ಹಲೋ ಫ್ರೆಂಡ್ಸ್, ಇವತ್ತು ಮಂಗಳವಾರದ ಲಾಗನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ಫುಲ್ ಕೋಲ್ಡ್ ವೆದರ್ ಇತ್ತು. ಮಳೆಯೆಲ್ಲ ಆಗಿ ಗಿಡದಲ್ಲಿ ಫುಲ್ ಹೂವಿನ ಗಿಡದಲ್ಲಿ ಫುಲ್ ಹೂವೆಲ್ಲ ಬಿಟ್ಕೊಂಡಿತ್ತು. ಮಾರ್ನಿಂಗ್ ಇವತ್ತು ಮಳೆ ಇರಲಿಲ್ಲ, ಫುಲ್ ಕೋಲ್ಡ್ ವೆದರ್ ಇತ್ತು. ಆ್ಯಂಡ್ ಮಾರ್ನಿಂಗ್ ಎದ್ದ ಕೂಡಲೇ ನಮ್ಮ ನಿಹಾಲ್ ದಿಮಾಕ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದಾನೆ. ಎದ್ದ ಕೂಡಲೇ ಗಾಗಲ್ ಹಾಕ್ಕೊಂಡು ಫುಲ್ ಫೋಸ್ ಎಲ್ಲ ಕೊಡ್ತಿದ್ದ. ಇವತ್ತು ಟಿಫಿನ್ ಏನೂ ಮಾಡಲಿಲ್ಲ, ಸೊ ಡೈರೆಕ್ಟಾಗಿ ಊಟನೇ, ರೊಟ್ಟಿ ಊಟನೇ ಇವತ್ತು. ಉತ್ತರ ಕರ್ನಾಟಕದ ಸೈಡ್, ಅದು ಬೆಳಗಾವಿ ಸೈಡಲ್ಲಿ ಮಾರ್ನಿಂಗ್ ಎದ್ದ ಕೂಡಲೇ ಗೊಂಜಾಳ ರೊಟ್ಟಿನೇ. ಸೊ ಇವತ್ತು ನಮ್ಮ ಮನೆಯಲ್ಲಿ ಗೊಂಜಾಳ ರೊಟ್ಟಿನೇ ಪ್ರಿಪೇರ್ ಮಾಡ್ತಿದ್ರು, ಅದನ್ನೇ ತಿಂದ್ವಿ. ಅದಾದಮೇಲೆ ಬೆಲ್ಲ ಇತ್ತು ಮನೆಯಲ್ಲಿ, ಒಂದು 10 kg ಬೆಲ್ಲ ಇತ್ತು. ಅದನ್ನೆಲ್ಲ ಒಂದು ಡಬ್ಬಿಗೆ ಹಾಕಿಡ್ತಿದ್ದಾರೆ. ಹಾಗೆ ಇಟ್ಟರೆ ಎಲ್ಲ ಹಾಳಾಗುತ್ತೆ ಅಂಥೇಳಿ ಅದನ್ನು ಪುಡಿ ಮಾಡಿ ಒಂದು ಡಬ್ಬಿಗೆ ಹಾಕಿಟ್ರು. ಆಮೇಲೆ ಹೊಲದಿಂದ ಮೇವು ತೊಗೊಂಬಂದರು. ನಮ್ಮ ನಿಹಾಲ್ಗೆ ತೆನೆ ಬೇಕಾಗಿತ್ತು, ಸೊ ಅದರ ಸಲುವಾಗಿ ಮೇವಿನಲ್ಲಿ ತೆನೆಯನ್ನು ಹುಡುಕ್ತಿದ್ದೀವಿ. ಈ ಥರ ಮಳೆಯಲ್ಲಿ, ಜಿಟಿ ಜಿಟಿ ಮಳೆಯಲ್ಲಿ, ಫುಲ್ ಕೋಲ್ಡ್ ವೆದರಲ್ಲಿ ತೆನೆನ ಕೆಂಡದಲ್ಲಿ ಸುಟ್ಕೊಂಡು ತಿನ್ನೋದೇ ಒಂಥರ ಮಜಾ. ಸೊ ಒಲೆಯಲ್ಲಿ ಇನ್ನೂ ಬೆಂಕಿ ಕೆಂಡ ಇತ್ತು, ಅದರಲ್ಲಿ ತೆನೆನ ಸುಟ್ಕೊಂಡು ತಿಂತಾ ಇದ್ದೀವಿ ಇಲ್ಲಿ. ಮಳೆಯಲ್ಲಿ ಜಿಟಿ ಜಿಟಿ ಮಳೆ ಇರುತ್ತಲ್ಲ, ಕೋಲ್ಡ್ ವೆದರಲ್ಲಿ ಈ ಥರ ಮಾಡ್ಕೊಂಡು ತಿನ್ನೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಆಮೇಲೆ ಒಂಥರ ಟೇಸ್ಟಾಗಿರುತ್ತೆ. ಆ್ಯಂಡ್ ಇವತ್ತು ಮಂಗಳವಾರ, ಆಷಾಢದ ಮಂಗಳವಾರ ಆಗಿರೋದ್ರಿಂದ ಗುಳ್ಳವ್ವ. ಸೊ ಮನೆಯಲ್ಲಿ ಗುಳ್ಳವನ್ನ ಮಾಡೋದಕ್ಕೆ ಮಣ್ಣನ್ನು ತೊಗೊಂಬಂದರು. ಮಣ್ಣನ್ನು ತೊಗೊಂಡು ಬಂದು ಮನೆಯಲ್ಲಿ ಗುಳ್ಳವನ್ನ ಮಾಡಿ ಇಡ್ತಾ ಇದ್ದಾರೆ ಇಲ್ಲಿ. ಆ್ಯಕ್ಚುಲಿ ಗುಳ್ಳವನ್ನ ಮಾಡಿ ಫುಲ್ ಡೆಕೋರೇಷನ್ ಎಲ್ಲ ಮಾಡಿ ಜಗಲಿ ಮೇಲಿಟ್ಟು ಪೂಜೆಯನ್ನು ಮಾಡಬೇಕು. ಬಟ್ ಇಲ್ಲಿ ಡೆಕೋರೇಷನ್ ಮಾಡೋಕೆ ನಮ್ಗೆ ಟೈಮ್ ಇರಲಿಲ್ಲ ಅಂತ ಹಾಗೆ ಜಗಲಿ ಮೇಲಿಟ್ಟು ಪೂಜೆಯನ್ನು ಮಾಡಿ ಮುಗಿಸಿದ್ವಿ. ಆ್ಯಂಡ್ ನೈಟ್ ನಮ್ಮ ನಿಹಾಲ್ ಇಲ್ಲಿ ಅವ್ರ ಅಮ್ಮನಿಗೆ ದೃಷ್ಟಿ ತೆಗಿತಿದ್ದಾನೆ. ಮನೆಯಲ್ಲಿರುವಂಥ ಸಾಸ್ವೆಯನ್ನು ತಗೊಂಡು ಅವ್ರ ಅಮ್ಮನಿಗೆ ದೃಷ್ಟಿ ತೆಗಿತಿದ್ದಾನೆ. ದಿನ ಇದೇ ಕೆಲಸ ಅವನದು. ಅವನ ದೃಷ್ಟಿ ತೆಗೆಸ್ಕೊಳ್ಳೋದಲ್ಲದೆ ಅವ್ರ ಅಮ್ಮನಿಗೂ ದೃಷ್ಟಿ ತೆಗಿತಾನೆ.
ಸೊ ಇದಾಗಿತ್ತು ಮಂಗಳವಾರದ ಲಾಗ್. ಡೈಲಿ ಇದೇ ಥರ ವಿಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. And thank you for watching my YouTube channel. Thank you.